ಗುರು ಎಂಬುದು ಎಲ್ಲಕ್ಕಿಂತ ದೊಡ್ಡ ಸ್ಥಾನ ಆ ಸ್ಥಾನವನ್ನು ತುಂಬಬೇಕಾದರೆ ನಿರಂತರ ಅಧ್ಯಯನ ಬೇಕು ಹಿಂದಿನ ಕಾಲದಲ್ಲಿ ಶಿಕ್ಷಕರೇ ಗುರುಸ್ಥಾನವನ್ನು ತುಂಬಬೇಕಾಗಿದೆ ಹೀಗಾಗಿ ಶಿಕ್ಷಕರು ವಿದ್ಯಾರ್ಥಿಗಳ ಮನಸ್ಥಿತಿಯನ್ನು ಅರಿತು ತಾವು ನಿರಂತರ ಅಧ್ಯಯನಶೀಲರಾಗಿ ಸಮಾಜದಲ್ಲಿ ಗುರು ಎನಿಸಿಕೊಳ್ಳಬೇಕು ಎಂದು ನಿವೃತ್ತ ಪ್ರಾಚಾರ್ಯ ವಿ ಎಸ್ ಮೂರೂರು ಅಭಿಪ್ರಾಯಪಟ್ಟರು ಕೊಂಕಣ ಎಜುಕೇಷನ್ ಟ್ರಸ್ಟ್ನವರು ಬುಧವಾರ ಹಮ್ಮಿಕೊಂಡ ವಿನಯ ಸ್ಮೃತಿ ಸಮರ್ಥ ಶಿಕ್ಷಕ ಪುರಸ್ಕಾರ ಹಾಗೂ ಕೊಂಕಣಿ ಮಾನ್ಯತಾ ದಿವಸ ಸಂಭ್ರಮಾಚರಣೆ ಕಾರ್ಯಕ್ರಮ ಉದ್ಘಾಟಿಸಿ ಸಾಧಕರನ್ನು ಪುರಸ್ಕರಿಸಿ ಮಾತನಾಡಿದರು ಸಮರ್ಥ ಶಿಕ್ಷಕ ಪುರಸ್ಕಾರ ನೀಡುವ ಕಾರ್ಯಕ್ರಮ ಅತ್ಯಂತ ಗರ್ಥಗರ್ಭಿತವಾದುದು ಯಾವುದೇ ಶಿಫಾರಸು ಇಲ್ಲದೆ ಸಂಸ್ಥೆಯವರೇ ಗುರುತಿಸಿ ನೀಡುವ ಗೌರವಕ್ಕೆ ಬೆಲೆ ಹೆಚ್ಚು ಗುರು ಎಂಬ ಪದ ಎಲ್ಲದಕ್ಕಿಂತ ಮಿಗಿಲು ಶಿಕ್ಷಕರು ಅಸಾಧ್ಯವಾದುದನ್ನು ಸಾಧ್ಯ ಮಾಡುವ ಶಕ್ತಿ ಹೊಂದಿರುತ್ತಾರೆ ಗುರುಗಳಾದವರಲ್ಲಿ ಸಮರ್ಪಣಾ ಭಾವನೆ ವೃತ್ತಿಯ ಕುರಿತು ಗೌರವ ವಿಷಯದ ಅಪಾರ ಜ್ಞಾನ ಪಾಠದ ತಯಾರಿ ಇದ್ದಾಗ ಸಮರ್ಥ ಆದರ್ಶ ಶಿಕ್ಷಕನಾಗಬಲ್ಲ ಶಿಕ್ಷಕನಾದವನು ವಿದ್ಯಾರ್ಥಿಗಳ ಮನಸ್ಥಿತಿಯನ್ನು ಅರಿತು ಬೋಧಿಸಬೇಕು ವಿದ್ಯಾರ್ಥಿಗಳು ಗುರುಗಳನ್ನು ಅನುಸರಿಸುವುದರಿಂದ ಗುರುಗಳು ಉತ್ತಮ ವ್ಯಕ್ತಿತ್ವ ಹೊಂದಬೇಕು ಎಂದು ಅವರು ಅಭಿಪ್ರಾಯಪಟ್ಟರು ಕುಮಟಾದ ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿ ಸಂಧ್ಯಾ ಜಿ ರಾಯ್ಕರ್ ಇವರಿಗೆ ಸಮರ್ಥ ಶಿಕ್ಷಕ ಪುರಸ್ಕಾರವನ್ನು ನೀಡಿ ಸನ್ಮಾನಿಸಲಾಯಿತು ಪುರಸ್ಕಾರ ಸ್ವೀಕರಿಸಿ ಮಾತನಾಡಿದ ಅವರು ಜೀವನ ಪಾಠ ಕಲಿಯಿರಿ ವಿದ್ಯಾರ್ಥಿಗಳಿಗೆ ಅಂಕಗಳಿಕೆ ಮುಖ್ಯ ಅದರ ಜೊತೆಗೆ ಜೀವನದ ಮೌಲ್ಯಗಳ ಕಲಿಕೆಯೂ ಅಗತ್ಯ ಜೀವನದಲ್ಲಿ ಗುರಿ ಮತ್ತು ಆದರ್ಶ ಇಟ್ಟುಕೊಳ್ಳಿ ಅದರ ಕಾರ್ಯ ಸಾಧನೆಗೆ ಸತತ ಪ್ರಯತ್ನ ಕೈಗೊಂಡು ಸಾಧಕರಾಗಿ ಎಂದು ಮಕ್ಕಳನ್ನು ಹಾರೈಸಿದರು ಶಿಕ್ಷಕರಿಗೆ ನಿಜವಾಗಿಯೂ ವಿದ್ಯಾರ್ಥಿಗಳ ಸಾಧನೆಯೇ ಒಂದು ಪ್ರಶಸ್ತಿ ಈ ಪುರಸ್ಕಾರ ನೀಡಿ ಗೌರವಿಸಿದ ಕೊಂಕಣ ಎಜುಕೇಷನ್ ಟ್ರಸ್ಟ್ಗೆ ನಾನು ಎಂದೆಂದಿಗೂ ಋಣಿಯಾಗಿರುವೆ ಎಂದರು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಕುಮಟಾದ ಕೊಂಕಣಿ ಭಾಷಾ ಕವಯಿತ್ರಿ ವನಿತಾ ಶಿರೀಶ್ ನಾಯಕ್ ಮಾತನಾಡಿ ಕೊಂಕಣಿ ಭಾಷೆ ಜಾತ್ಯಾತೀತ ಭಾಷೆಯಾಗಿದೆ ಕೊಂಕಣಿ ಭಾಷೆ ಮಧುರವಾದ ಭಾಷೆ ಕೊಂಕಣಿ ಮಾನ್ಯತಾ ದಿವಸ ಆಚರಣೆ ಕೇವಲ ಒಂದು ದಿನಕ್ಕೆ ಸೀಮಿತವಾಗದೆ ಕೊಂಕಣಿ ಭಾಷೆಯ ಹಿರಿಮೆ ಗರಿಮೆಯನ್ನ ಮುಂದಿನ ಪೀಳಿಗೆಗೆ ಉಳಿಸಿ ಎಂದರು ಸ್ವರಚಿತ ಕೊಂಕಣಿ ಕವನವನ್ನು ವಾಚಿಸಿ ನೆರೆದವರ ಮನದಲ್ಲಿ ಕೊಂಕಣಿ ಭಾಷೆಯ ಕುರಿತು ಗೌರವ ಮೂಡಿಸಿದರು ಸಮರ್ಥ ಶಿಕ್ಷಕ ಪುರಸ್ಕಾರ ಸಮರ್ಥ ಶಿಕ್ಷಕರಿಗೆ ದೊರೆತಿದೆ ಎಂದು ಅಭಿಪ್ರಾಯ ಹಂಚಿಕೊಂಡರು ಸಂಸ್ಥೆಯ ಕಾರ್ಯದರ್ಶಿ ಮುರಳೀಧರ ಪ್ರಭು ಪ್ರಾಸ್ತಾವಿಕ ನುಡಿಗಳನ್ನಾಡಿ ಸರ್ಕಾರ ತಿರಸ್ಕರಿಸಿದ ಅಲೆಮರೆಯ ಕಾಯಿಯಂತೆ ಇರುವ ಸಾಧಕ ಶಿಕ್ಷಕರನ್ನು ಗುರುತಿಸಿ ಸನ್ಮಾನಿಸುವುದೇ ವಿನಯ ಸ್ಮೃತಿ ಪುರಸ್ಕಾರವಾಗಿದೆ ಮುಂಬರುವ ದಿನಗಳಲ್ಲಿ ಪುರಸ್ಕಾರದ ವ್ಯಾಪ್ತಿಯನ್ನು ಜಿಲ್ಲಾ ಮಟ್ಟಕ್ಕೆ ವಿಸ್ತರಿಸುವ ಆಲೋಚನೆ ನಮ್ಮದಾಗಿದೆ ಯಾರು ತಮ್ಮ ಶಾಲೆಯ ಮಕ್ಕಳನ್ನು ತಮ್ಮ ಮಕ್ಕಳಂತೆ ಭಾವಿಸಿ ಪ್ರೀತಿಸಿ ಕಾಳಜಿ ತೋರುತ್ತಾರೋ ಅವರೇ ಆದರ್ಶ ಶಿಕ್ಷಕರಾಗಲು ಸಾಧ್ಯ ಅಂತಹ ಗುಣಗಳೆಲ್ಲವೂ ಶಿಕ್ಷಕಿ ಸಂಧ್ಯಾ ಅವರಲ್ಲಿ ಇದೆ ಎಂದರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಸಂಸ್ಥೆಯ ಹಿರಿಯ ವಿಶ್ವಸ್ತ ರಮೇಶ್ ಪ್ರಭು ಅಧ್ಯಕ್ಷೀಯ ನುಡಿಗಳನ್ನಾಡಿ ಭಾಷೆಗಳಿಂದಲೇ ಸಂಸ್ಕಾರ ಸಿಗುವುದು ಮಾತೃಭಾಷೆಯ ಶಿಕ್ಷಣ ಅಗತ್ಯ ಕೊಂಕಣಿ ಭಾಷೆಯು ಇತರ ಭಾಷೆಗಳೊಂದಿಗೆ ಉತ್ತಮ ಬಾಂಧವ್ಯ ಹೊಂದಿದೆ ಎಂದರು ಸರಸ್ವತಿ ಪಿಯು ಕಾಲೇಜಿನ ಉಪನ್ಯಾಸಕ ಚಿದಾನಂದ ಭಂಡಾರಿ ಗಣ್ಯರನ್ನ ಪರಿಚಯಿಸಿದರು ಮುಖ್ಯೋಪಾಧ್ಯಾಯ ಗಣೇಶ್ ಜೋಶಿ ಸ್ವಾಗತಿಸಿದರು ವೇದಿಕೆಯಲ್ಲಿ ಶೈಕ್ಷಣಿಕ ಸಲಹೆಗಾರ ಆರ್ ಎಚ್ ದೇಶ್ ಭಂಡಾರಿ ಸರಸ್ವತಿ ಪಿಯು ಕಾಲೇಜಿನ ಚಾರ್ಯ ಕಿರಣ್ ಭಟ್ ವಿದಾತ್ರಿ ಅಕಾಡೆಮಿಯ ಸಂಸ್ಥಾಪಕ ಗುರುರಾಜ್ ಶೆಟ್ಟಿ ಅಂಗಸಂಸ್ಥೆಯ ಮುಖ್ಯೋಪಾಧ್ಯಾಯರುಗಳಾದ ಸುಮಾ ಪ್ರಭು ಸುಜಾತಾ ನಾಯಕ್ ಸಾವಿತ್ರಿ ಹೆಗಡೆ ಪ್ರಾಂಶುಪಾಲ ಕಿರಣ್ ಭಟ್ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕ ವೃಂದದವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು ವಿವಿಧ ಕೊಂಕಣಿ ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನ ನೀಡಲಾಯಿತು ವಿದ್ಯಾರ್ಥಿ ಪನ್ನಗ ಕೊಂಕಣಿ ಭಕ್ತಿ ಗೀತೆ ಎಲ್ಲರ ಮನಸ್ಸೆಳೆಯಿತು ಶಿಕ್ಷಕ ಗೌರೀಶ್ ಭಂಡಾರಿ ಕಾರ್ಯಕ್ರಮವನ್ನು ನಿರೂಪಿಸಿದರು ಕೆನರಾ ಪ್ಲಸ್ ನ್ಯೂಸ್ ಕುಮಟಾ